ಬೆಳಗ್ಗೆ ಚುನಾವಣೆ ಅಂತ ಆ ನೈಟ್ 2-2 ಸಾವಿರ 4,000 ಹಾಕಿದ್ರು, ಹಾಲಿನ ಪ್ರೋತ್ಸಾಹಧನ ಹಾಕಿದ್ರು, ಮತ್ತು ಅಕ್ಕಿ ಕಾಸು ಹಾಕಿದ್ರು. ಬಟ್ ಇನ್ನೂ ವಗೈರೆ ಎಲ್ಲ ನೋಡಿಕೊಂಡ್ರು. ದೇವೇಗೌಡರು ಅಂತ ಹೊರಟಾಗ ಎರಡೂ ರಾಷ್ಟ್ರೀಯ ಪಕ್ಷಗಳು ದೇವೇಗೌಡರನ್ನ 62 ತಮಿದ ಏನೇನೂ ಮಾಡೋಕ್ಕಾಗಲ್ಲ. ನೀರಾವರಿ ಅಂತ ಹೊರಟಾಗ ಇಡೀ ಈ ದೇಶದಲ್ಲಿ ದೇವೇಗೌಡರು ಬಿಟ್ರೆ ಯಾರೂ ಇಲ್ಲ ಸರ್. ಒಂದು ಆಲಮಟ್ಟಿ ವಿಚಾರ ತಗೊಳ್ಳಿ, 12 ಮೀಟರ್ ಎತ್ತರಿಸಿದ್ರು, ಅಲ್ಲಿ ಒಕ್ಲು ಇಲ್ವೇ ಇಲ್ಲ, ಎಲ್ಲ ಲಿಂಗಾಯತರು ಕುರುಬರು. ಆದ್ರೂ ನಾವು ದೇವೇಗೌಡರು ಬೈತಾ ಇದ್ದೀವಿ. ದುರದೃಷ್ಟ. ನಾಯಕತ್ವ ಹೆಂಗ್ ಬೆಳೆಸ್ಕೊಂಬಂದ್ರು, ದೇವೇಗೌಡರನ್ನ ಯಾಕೆ ಇಂಟೆನ್ಷನ್ ಮಾಡ್ತಾರೆ, ಗುರಿಯಾಗಿ ಇಟ್ಕೋತಾರೆ ಅಂತಂದ್ರೆ ಅವ್ರು ಎಲ್ಲಾ ಸಮುದಾಯನೂ ಗೌರವಿಸ್ತಾ ನಮ್ಮ ಸಮುದಾಯಕ್ಕೂ ಬೆಲೆ ಕೊಡ್ತಾನೆ ಬಂದ್ರು. ಕುಮಾರಸ್ವಾಮಿ ಯಾರ ಮನೆ ಬಾಗ್ಲು ಓಲೆ ಇಲ್ವಲ್ಲಣ್ಣ, ಮುಖ್ಯಮಂತ್ರಿ ಕೊಡಿ, ನನ್ಗೊಂದೇ ಅಧಿಕಾರ ಕೊಡಿ, ಇಲ್ಲ ನನ್ನ ಮಗನ್ ಕೊಡಿ, ಎಲ್ಲ ಅವರೇ ಬಂದ್ರು. 18ರಲ್ಲಿ ಏನಾಯ್ತಣ್ಣ, ಈ ಸಿದ್ದರಾಮಯ್ಯ ಕೈ ಕಟ್ಟೆ ಕೊಟ್ಕೊಂಡೆ ನಿಂತ್ಕೊಂಡ್ರು. ಆ ಮೂಡಾ ಕೇಸಲ್ಲಿ ಇಡೀ ರಾಜಕಾರಣ ಕುಮಾರಸ್ವಾಮಿ ಅಂಡ್ ದೇವೇಗೌಡರು ತವೆ ಸುತ್ತು 136 ಸೀಟು ಸ್ಪಷ್ಟ ಬಹುಮತ. ಸಿದ್ದರಾಮಯ್ಯನೂ ಮೈ ಪರ್ಸ್ಕೊಂಡ್ರು. ದೇವೇಗೌಡರು ಈ ರಾಜ್ಯಕ್ಕೆ ಯಾವುದೇ ತೊಂದರೆ ಮಾಡಿಲ್ಲ.
ಎಸ್, ಚನ್ನಪಟ್ಟಣ ಕ್ಷೇತ್ರದ ರಿಸಲ್ಟ್ ಬಂದಿದೆ. ಇಲ್ಲಿ ನೀವು ನೋಡಿರೋ ಹಾಗೆ ದೊಡ್ಡ ಮಟ್ಟದ ಜಿದ್ದಾಜಿದ್ದಿನ ಕಣವಾಗಿ ಚನ್ನಪಟ್ಟಣ ಬಿಂಬಿತವಾಗಿತ್ತು. ಇಡೀ ರಾಜ್ಯ ಮತ್ತು ದೇಶ ಈ ಒಂದು ಚುನಾವಣೆಯನ್ನು ನೋಡಿದೆ. ಯಾವ ರೀತಿಯಾಗಿ ಇಲ್ಲಿ ಚುನಾವಣೆ ನಡೀತು ಅನ್ನುವಂಥದ್ದು. ಒಂದು ಕಡೆ CP Yogeshwar, ಹಾಗೆ ಇನ್ನೊಂದು ಕಡೆ ನಿಖಿಲ್ ಕುಮಾರಸ್ವಾಮಿ ಕಣದಲ್ಲಿದ್ದರು. ಸೊ ಅದು ಎರಡೂ ಕಡೆಯಿಂದಲೂ ಕೂಡ ಅಬ್ಬರದ ಪ್ರಚಾರ ನಡೀತು. ಕೊನೆಗೆ ಈಗ CP Yogeshwar ಅವರು ಗೆಲುವನ್ನು ಸಾಧಿಸಿರುವಂಥದ್ದು. ಅಲ್ಲಿ ಮುಖ್ಯವಾಗಿ CP Yogeshwar ಅವರ ಗೆಲುವಿನಲ್ಲಿ ಮುಸಲ್ಮಾನ ಸಮುದಾಯ ಏನಿದೆ ಒಂದು ಕಡೆ ಒಂದು ಸೈಡ್ ವೋಟ್ ಮಾಡ್ತು ಅನ್ನುವಂಥದ್ದು ಈಗ ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಈ ಒಂದು ಫಲಿತಾಂಶದ ಬಗ್ಗೆ ಹೇಗಾಯಿತು, ಚುನಾವಣಾ ಪ್ರಚಾರ ಎಲ್ಲ ಏನಾಯಿತು ಅನ್ನೋಂಥ ವಿಚಾರಗಳನ್ನು ಸೊ ಸಕ್ರಿಯವಾಗಿ ಈ ಚುನಾವಣೆಯಲ್ಲೂ ಕೂಡ ಭಾಗಿಯಾಗಿದ್ದರು ಸುಳ್ಳೇರಿಯ ಶಿವಣ್ಣನವರು. ಇವರು ಅಪ್ಪಟ JDSನ ಕಾರ್ಯಕರ್ತರು, ಮುಖಂಡರಾಗಿ ಇಲ್ಲಿ ಗುರುತಿಸ್ಕೊಂಡಿದ್ದಾರೆ. ಬನ್ನಿ, ಈ ಫಲಿತಾಂಶದ ಬಗ್ಗೆ ಅವರು ಕೂಡ ಮಾತಾಡ್ತಾರೆ. ಯಜಮಾನ್ರೆ ಹೇಳಿ, ಚುನಾವಣೆ ಅಂತ ಅಂದಮೇಲೆ ಸೋಲು ಗೆಲುವೆಲ್ಲ ಇದ್ದಿದೆ. ಸೊ ನೀವು ನೋಡ್ದಂಗೆ ಈ ಚುನಾವಣೆ ಯಾವ ರೀತಿಯಾಗಿ ನಡೀತು ಅನ್ನುವಂಥದ್ದು.
ಈಗ ಸೋಲು ಗೆಲುವನ್ನ JDSನವರು ಸಮಾನವಾಗಿ ಸ್ವೀಕಾರ ಮಾಡ್ತೀವಿ. ಯಾಕೆ ಅಂತಂದರೆ ದೇವೇಗೌಡರಿಗೆ ಸೋಲೇನು ಗೆಲುವೇನು ಈ 62 ತಾವಿಂದ ಎಲ್ಲನ ಮೆಟ್ಟು ನಿಂತ ದೇವೇಗೌಡರು ಎಲ್ಲವನ್ನೂ ನೋಡಿದ್ದಾರೆ.
ಎಲ್ಲವನ್ನು ನೋಡಿದ್ದಾರೆ,
2 ಸಾರಿ ಸೋತರು, 3 ಸಾರಿ ಸೋತರು, ಅವರು ಏನೆಲ್ಲ ಮಾಡ್ಕೊಂಬಂದರು. ಇಲ್ಲಿ ಯೋಗೇಶ್ವರು ಗೆದ್ದವರು, ಅದನ್ನೆಲ್ಲ ನಾವು ಸ್ವಾಗತ ಮಾಡಿದ್ವಿ. ವೈಚಾರಿಕವಾಗಿ ಗೌರವಿಸಲೇಬೇಕಲ್ಲಿ, ಇಲ್ಲಿ ಚೇಷ್ಟೆ ಮಾಡೋದಲ್ಲ. ಗೆದ್ದಾದ್ಮೇಲೆ ನಮಗೂ MLA ಚುನಾವಣೆ ಮುಗೀತದೆ ಅಷ್ಟೇ.
ಸಂದರ್ಭದಲ್ಲಿ
ಅದು ಅವ್ರಿಗೂ ನಾವೇನು ಇದು ಮಾಡಬೇಕು ಅದು ಇರ್ತದೆ, ನಮಗೂ MLAನೇ. ಈಗ ಯೋಗೇಶ್ವರ್ ಗೆಲುವು ನಮಗೊಂದು ಕಾರಣ ಅಂದರೆ ಆಡಳಿತ ಪಕ್ಷ ಒಂದು. ಬೆಳಗ್ಗೆ ಚುನಾವಣೆ ಅಂತ ಆ ನೈಟ್ 2-2 ಸಾವಿರ 4,000 ಹಾಕಿದ್ರು, ಹಾಲಿನ ಪ್ರೋತ್ಸಾಹಧನ ಹಾಕಿದ್ರು, ಮತ್ತು ಅಕ್ಕಿ ಕಾಸು ಹಾಕಿದ್ರು.
ಓಕೆ.
ಬಟ್ ಇನ್ನೂ ವಗೈರೆ ಎಲ್ಲ ನೋಡಿಕೊಂಡ್ರು. ಒಂದು ಆಡಳಿತ ಪಕ್ಷದಲ್ಲೇ ಜನ ಏನೋ ಸರ್ಕಾರ ಅದೇ ಒಂದು ಕೆಲಸ ಆಗ್ಬೋದೇನೋ ಒಂದು 2.5 ವರ್ಷ ಅನ್ನೋ ಲೆಕ್ಕದಲ್ಲಿ ಮತ ನೀಡವ್ರೆ ಅಂತ ನನ್ನ ಅದೇ 2000 ಅಂದರೆ ಗೃಹಲಕ್ಷ್ಮಿನೇ ಬರುತ್ತೆ ಅದು.
ಗೃಹಲಕ್ಷ್ಮಿ ಹಣ, ಗೃಹಲಕ್ಷ್ಮಿ ಹಣ
ಹಂಗಾಗಿ ಏನೋ ಸರ್ಕಾರ ಅದೇ ಇನ್ನೊಂದು 2 ವರ್ಷದಲ್ಲಿ
ಸೋತ್ರೆ ಸ್ಟಾಪ್ ಆಗ್ಬೋದೇನೋ ಅಂತ ಆ ಥರ ಭಯ ಎಲ್ಲ.
ಇಲ್ಲ ಸ್ಟಾಪ್ ಇಲ್ಲ, ಭಯ ಏನಿಲ್ಲ, ಅದೇನು ಕೇರ್ನು ಮಾಡಲ್ರು, ಅದೆಲ್ಲ ಬತ್ತಾದೆಲ್ಲ ಸ್ವೀಕಾರ ಮಾಡ್ತಾರೆ. ಇನ್ನೆರಡು ವರ್ಷದಲ್ಲಿ ಏನೋ ಒಂದು ಅಷ್ಟು ಅಭಿವೃದ್ಧಿ ಆಗ್ಬೋದೇನೋ ಅನ್ನೋ ಲೆಕ್ಕದಲ್ಲಿ ಒಟ್ಟು ಜನ ಯೋಗೇಶ್ವರ್ ಕೊಟ್ಟವ್ರೆ.
ನೀವು ನೋಡಿದ್ರಿ ಈ ಬಾರಿ ಒಂದು ಕಡೆ, ಅದೇ ನಾನೀಗ ಅಲ್ಲೇ ಪ್ರಸ್ತಾಪ ಮಾಡಿದೆ, ಮುಸಲ್ಮಾನ ಸಮುದಾಯ ಅನ್ನೋದು ಒಂದು ಕಡೆ ಓಟನ್ನು ಮಾಡ್ತು. ಕಳೆದ ಬಾರಿ ಕೂಡ ಅವರೆಲ್ಲರೂ ಕೂಡ ಅವರೇ ಹೇಳಿಕೆಯನ್ನು ಕೊಟ್ಟರು, ನಾವು ಕುಮಾರಸ್ವಾಮಿ ಅವರಿಗೆ ಓಟನ್ನು ಮಾಡಿದ್ದು, JDSನವರಿಗೆ ಓಟ್ ಮಾಡಿದ್ದು ಕಳೆ ಚುನಾವಣೆಯಲ್ಲಿ. ಈ ಸರಿ ಇಲ್ಲ, ನಾವು ಕಂಪ್ಲೀಟ್ ಕಾಂಗ್ರೆಸ್ಸಿಗೆ ವೋಟ್ ಮಾಡ್ತೀವಿ, CP ಯೋಗೇಶ್ವರಿಗೆ ವೋಟ್ ಮಾಡ್ತೀವಿ ಅನ್ನೋಂಥದ್ದು. ಇದು ದೊಡ್ಡ ಮಟ್ಟದ ಹಿನ್ನಡೆ ಆಯಿತು ಅಂತ ನೀವು ಭಾವಿಸ್ತೀರಾ?
ಇಲ್ಲ ಇಲ್ಲ, ನಾವು JDS ಕಡೆಯಿಂದ ಒಂದು ನಿರೀಕ್ಷೆ ಇಟ್ಕೊಂಡಿದ್ದೋ, ಮುಸ್ಲಿಂ ಬಾಂಧವರು ಎಲ್ಲ ಓಟ್ನು ಹಾಕಲ್ರು, ನಮಗೂ ಒಂದಷ್ಟು ದೇವೇಗೌಡರು ಕುಮಾರಸ್ವಾಮಿಗೂ ಒಂದಷ್ಟು ಮಾನ್ಯತೆ ಕೊಡ್ತಾರೆ ಅಂದ್ಕೊಂಡಿದ್ದೋ. ಅಲ್ಲೂ ನಾವು ಎಡಗ್ದೋ ಅನ್ನಿಸ್ತದೆ. ಈಗ ಅವರು ಒಂದು ಸೈಡ್ ಮಾಡಿದಾಗ ಇಲ್ಲಿ ಇನ್ನೊಂದು ಥರ ಸ್ಟ್ರಾಟಜಿ ಮಾಡ್ಬೋದಿತ್ತು. ಒಂದು ನಿರೀಕ್ಷೆ ಇಟ್ಕೊಂಡಿದ್ದ ಅವ್ರ ಬಗ್ಗೆ ಅವನು ಇತ್ತು, ಮುಸ್ಲಿಂ ಬಾಂಧವರು ನಮ್ಗೆ ಓಟ್ ಅಂದ್ಕೊಂಡಿದ್ದ, ಒಂದು ಅಷ್ಟೋ ಇಷ್ಟೋ ಒಂದು 5-6 ಸಾವಿರ ಓಟ್ ಆಯ್ತವೆ ಅಂದ್ಕೊಂಡಿದ್ದ.
ಒಂದು ಸೈಡ್ ವೋಟ್ ಆಗಲ್ಲ ಅಂತ ಅನ್ಕೊಂಡಿದ್ರಿ.
ಬಟ್ ನಾವು ಅಲ್ಲಿ ಎಡಗಿದ್ದೀವಿ ಅನ್ನಿಸ್ತದೆ. ಇಲ್ಲಾಂತಾರೆ ಅದು ಬಿಟ್ಟೆ ಮಾಡಿದರೆ ಈಗ ಮಹಾರಾಷ್ಟ್ರದಲ್ಲಿ ಏನಾಯಿತು, ಮುಸ್ಲಿಂ ಬಾಂಧವರು ಕೇಳಲೇ ಇಲ್ಲ ಓಟನ್ನ ಅವರು. ಟೋಟಲಿ 138, 148, 138 BJPನೇ ಗೆದ್ಬಿಡೋದೆ. ಇಲ್ಲಿ ನಾವು ಅಲ್ಲೂ ಏನೋ ಎಡಗ್ದು ಅನ್ನಿಸ್ತದೆ. ಒಂದು ಆಡಳಿತ ಪಕ್ಷದ ಅಲೆ ಅದರಲ್ಲಿ ಕೆಲಸ ಮಾಡ್ತು ಅನ್ನಿಸ್ತದೆ. ಆ ಮಹಿಳೆಯರಿಗೆ ಯಥೇಚ್ಛವಾಗಿ ದುಡ್ಡು ಸೇಕರಣೆ ಆಯಿತು. ಇಲ್ಲಿ ಅಭಿವೃದ್ಧಿ ಬಿಡಿ, ಅದೆಲ್ಲ ಒಂದು ಭಾಗ. ಅದು ಈ ಸ್ವತಂತ್ರ ಬಂದು ಎಷ್ಟು ವರ್ಷ ಆಯಿತು, ಬಿಹಾರದಲ್ಲಿ ಕೆಲವು ಊರಲ್ಲಿ ಇನ್ನೂ ಕರೆಂಟೇ ಇಲ್ಲ. ನಮ್ಮ 30-40 ವರ್ಷ ಈ ದೇಶ ಆಳ್ತು ಕಾಂಗ್ರೆಸ್ಸು, ಅವೆಲ್ಲವೂ ನೋಡಿದೆ. ಆ ಪ್ರೆಸೆಂಟು ಈಗ ಗೆದ್ದವರು ನಾವು ಅದೇನು ಕ್ರೀಡಾ ಮನೋಭಾವದಲ್ಲಿ ಸ್ವೀಕಾರ ಮಾಡ್ತೀವಿ ಅದನ್ನು.
ಸ್ವಾಗತ ಮಾಡ್ತೀವಿ.
ಈಗ ದೇವೇಗೌಡರು ಅಂತ ಹೊರಟಾಗ ಎರಡೂ ರಾಷ್ಟ್ರೀಯ ಪಕ್ಷಗಳು ಈಗ 62 ತಾವಿಂದ ಲೆಕ್ಕ ಹಾಕೊಳ್ಳಿ, ಏನಾಗಬೇಕಾಯ್ತು, ಏನು ಮಾಡ್ಬೇಕು ಇರಲಿ, ಅವ್ರದ್ದೊಂದು ಭಾಗ ಗೆದ್ದವರೇ ಸ್ವಾಗತ ಮಾಡೋಣ. ಎರಡೂ ರಾಷ್ಟ್ರೀಯ ಪಕ್ಷಗಳು ದೇವೇಗೌಡರನ್ನ 62 ತಾವಿಂದ ಏನೇನೂ ಮಾಡೋಕ್ಕಾಗಲಿಲ್ಲ. ಎಲ್ಲ ಬಡ್ಕೋತಾನೆ ಇರ್ತಾರೆ ಇಡೀ ರಾಜ್ಯದಲ್ಲಿ, ಏನು ಮಾಡೋಕ್ಕಾಗಲಿಲ್ಲ. ಅವ್ರು ಏನಾಗಬೇಕಾಯ್ತು, ಏನು ಮಾಡಬೇಕು ಮಾಡ್ತಾನೆ ಇದ್ರು. ಆ ರಾಜಕೀಯದಲ್ಲಿ ಏನೆಲ್ಲ ಯಾವ್ಯಾವ ಸಮುದಾಯಕ್ಕೆ ಏನೇನು ಮಾಡಬೇಕು ಸಮಾನಾಂತರ ಹೋಗ್ಕೊಂಡ್ರು, ಅವ್ರ ಅಧಿಕಾರ ನೋಡ್ರು. ಈಗಲೂ ಅಷ್ಟೇ ಆಗೋದು, ಏನು ಸೋಲಿ ಗೆಲ್ಲಿ ಕುಮಾರಸ್ವಾಮಿ ಏನು ಮಾಡಬೇಕು ಅದಾಗಿ ಏನಾಗಬೇಕು ಹಾಗೇ ಆಯ್ತಾರೆ. ತಿರ್ಗಾ ಎರಡು ಮಾತಲ್ಲಿ ಇರಲಿ, ಬದಲಾವಣೆ ಬಯಸ್ತಾ ಇರ್ತಾರೆ. ಅವತ್ತಿನ ರಾಜಕೀಯ ಸಿಚುವೇಶನ್ ಏನೇನಾಗ್ಬೋದು ಅದೆಲ್ಲ ನಿರ್ಧಾರ ಮಾಡ್ತಾರೆ ಜನ.
ಹೌದು,
ಅಂದರೆ ಏನು ನಮಗೆ JDS ಸೋತಿರೋದ್ರಿಂದ ಏನು ನಮಗೇನು ನಾವು ಹಿಮ್ಮುಖ ಆಗುವ ಅಭಿಪ್ರಾಯ ಏನಿಲ್ಲ, ನಾವು ಗೆಲ್ತೀವಿ. ಇವೆಲ್ಲ ನೋಡಿದ್ದೀವಲ್ಲಣ್ಣ, ಈ ಬೇಜಾನ್ ನೋಡಿದ್ದೀವಿ ನಾವು.
ಸೋಲು ಗೆಲುವೆಲ್ಲ ನೋಡಿದೆ.
ಕುಮಾರಸ್ವಾಮಿನ ಇಲ್ಲೊಂದು ಸಾರಿ ಸೋತಿದ್ರು, ಸಾತ್ನೂರಲ್ಲಿ ಸೋತಿದ್ರು, ದೇವೇಗೌಡರು ಸಾತ್ನೂರು ಹೊಳೆ ನರಸೀಪುರ ಎರಡರಲ್ಲೂ ಸೋತಿದ್ರು. ನಾವು ಸಮಾನವಾಗಿ ಕಾಣ್ತೀವಿ.
ಇನ್ನು ದೇವೇಗೌಡರು ಅವರೇ ಸ್ವತಃ ಈ ಚನ್ನಪಟ್ಟಣಕ್ಕೆ ಬಂದು ಪ್ರತಿ ಹಳ್ಳಿ ಹಳ್ಳಿಗೆ ಹೋಗಿ ಪ್ರಚಾರವನ್ನು ಮಾಡಿದರು. ತುಂಬ ಜನ ಹೇಳಿದರು ಈ ಇಳಿ ವಯಸ್ಸಿನಲ್ಲಿ ಅವರಿಗೆ ಈ ರೀತಿ ಕೇವಲ ಮೊಮ್ಮಗನ ಪರ ಪ್ರಚಾರ ಮಾಡೋದು ಬೇಕಿರಲಿಲ್ಲ, ಬೇರೆ ಟೈಮಲ್ಲಿ ಈ ರೀತಿ ಬಂದು ಪ್ರಚಾರ ಮಾಡಿರಲಿಲ್ಲ, ಬರೀ ಅವರ ಮೊಮ್ಮಗ ಅನ್ನೋ ಕಾರಣಕ್ಕೋಸ್ಕರ ಬಂದರು, ಇದು ಅವರು ಬೇಕಿತ್ತ ಅನ್ನುವಂಥ ಪ್ರಶ್ನೆಗಳನ್ನು ಕೂಡ ಮುಂದಿಟ್ಟರು.
ಈಗ ಇಲ್ಲ ಇಲ್ಲ, ಅದೆಲ್ಲ ವಿರೋಧ ಪಾರ್ಟಿಯವ್ರು ಮಾತಾಡ್ತಾರೆ, ಅದೆಲ್ಲ ಮಾತಾಡ್ತಾರೆ, ರಾಜಕಾರಣವಾಗಿ ಮಾತಾಡ್ತಾರೆ, ಅದೇನು ನಾವು ತಪ್ಪು ಅನ್ನೋಕ್ಕಾಗೋದಿಲ್ಲ. ಈಗ ಈ ಗೊಲ್ಲರು ಸಮುದಾಯಕ್ಕೆ, ಈಗ ಡೆಲ್ಲಿಗೆ ಹೋಗಿ ಗೊಲ್ಲರು ಸಮುದಾಯಕ್ಕೆ ಮೀಸಲಾತಿ ಕೊಡಿ ಅಂತ ಅಮಿತ್ ಶಾಗೆ ಲೆಟ್ರ್ ಕೊಡ್ತಾರೆ. ಇಲ್ಲಿ ಮಗನ ಮೊಮ್ಮಗನ ಗೆಲ್ಲಿಸ್ಲೇಬೇಕು ಅಂತೋ ಇಲ್ಲ ಗೊಲ್ಲರು ಓಟ್ ಮಾಡ್ತಾರೆ ಅಂತಲ್ಲ, ಅವ್ರ ಯೋಚನೆನೇ ಬೇರೆ. ನಾವಿಲ್ಲಿ ಅವ್ರನ್ನ ಯಾವ ಥರ ಸ್ವೀಕಾರ ಮಾಡ್ದೇ ಧಿಕ್ಕರಿಸೋದು ಮನೋಭಾವನೆ ಜಾಸ್ತಿ ಇದೆ ಈ ಭಾಗದಲ್ಲಿ. ಈಗ 3-4 ತಿಂಗಳಲ್ಲಿ ನೋಡಿ, ಗೊಲ್ಲರು ಸಮುದಾಯಕ್ಕೆ ಮೀಸಲಾತಿ ಕೊಡಲೇಬೇಕು ಅಂತ ಅಮಿತ್ ಶಾಗ್ ಒಂದು ಲೆಟ್ರ್ ಕೊಡ್ತಾರೆ. ಆ ಲೆಕ್ಕ ಹಾಕೊಂಡ್ರೆ ಇಲ್ಲಿ ಮೊಮ್ಮಗನ ಗೆಲ್ಲಿಸ್ಲೇಬೇಕು ಅಂತ ಏನು ಬಂದಿರಲಿಲ್ಲ ಅವರು.
ಈ ಹಿಂದೆನೇ ಕೆಲಸನ ಮಾಡಿದ್ರು.
ಇಲ್ಲ ಇಲ್ಲ, ಇಲ್ಲಿ ನಿರೀಕ್ಷೆ ಇತ್ತು ಅವ್ರಿಗೆ, ನಿರೀಕ್ಷೆ ಇತ್ತು, ಅದೇನು ಅಂಥದ್ದೇನಾಗಿರಲಿಲ್ಲ.
ಇನ್ನು ಈ ಡ್ಯಾಮನ್ನು ಕಟ್ಟಿದ್ದಾರೆ ಇಗ್ಲೂರಲ್ಲಿ, ಅದರಲ್ಲಿ ದೇವೇಗೌಡರ ಪಾತ್ರ ಪ್ರಮುಖವಾಗಿತ್ತು, ನೀರಾವರಿ ಕ್ಷೇತ್ರಕ್ಕೆ ಅವರ ಕೊಡುಗೆ ಮಹತ್ತರವಾದುದು ಅನ್ನೋದು ಕೂಡ ಹೇಳ್ತಾರೆ. ಈ ಬಗ್ಗೆ ಮಾತಾಡೋದಾದ್ರೆ
ಸರ್, ನೀರಾವರಿ ಅಂತ ಹೊರಟಾಗ ಇಡೀ ಈ ದೇಶದಲ್ಲಿ ದೇವೇಗೌಡರು ಬಿಟ್ರೆ ಯಾರೂ ಇಲ್ಲ ದೇಶದಲ್ಲೇ. ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಈ ಗಂಗಾ ಯಮುನಾ ನದಿನ ಈಗ ಅವ್ರು ಪ್ರಧಾನಿ ಆಗಿದ್ದಾಗ ಬಾಂಗ್ಲಾಕ್ಕೂ ನಮಗೂ ನೀರಿನ ಆ ನದಿ ಸಮಸ್ಯೆ ಏರ್ಸಿದ್ರು, ಅದು ರೆಕಾರ್ಡೆ. ಇವತ್ತು ಬಾಂಗ್ಲಾದೇಶದಲ್ಲಿ ಅವ್ರ ಫೋಟೋ ಮಾಡಿಕೊಂಡು ಮುಸ್ಲಿಮ್ಸ್ ಪೂಜೆ ಮಾಡ್ತಾವ್ರೆ. ನೀರಾವರಿ ಅಂತ ಹೊರಟಾಗ ಗಂಗಾ ಯಮುನಾ ನದಿನ ಬಗೆಹರಿಸಿದ್ರು ಅವತ್ತು. ಅದೊಂದೇ ಅಂತಲ್ಲ, ಜಮ್ಮು ಕಾಶ್ಮೀರಕ್ಕೆ ಹೋಗಿ ಬಾವುಟ ಹಾರಿಸಿದ್ರು. ಅನೇಕ ಯೋಜನೆಗಳಿರ್ಬೋದು ಅವ್ರು ಮಾಡಿಕೊಟ್ಟಂಥ ಯೋಜನೆಗಳು, ಯಾವ ಒಂದುವರೆಗೂ ಕೊಡಲೇ ಇಲ್ಲ ಅವರು. ಒಂದು ಸಮುದಾಯನ ಇದು ಮಾಡಲಿಲ್ಲ, ಎಲ್ಲ ಸಮುದಾಯನೂ ಗೌರವಿಸ್ತಾ ಅವ್ರು ಏನೇನು ಮಾಡಬೇಕು ಮಾಡ್ಕೊಂಡೇ ಬಂದರು.
ಅದೇ ರೀತಿ ಯಾವಾಗ ದೇವೇಗೌಡರ ವಿಚಾರವನ್ನು ಇಗ್ಲೂರು ಡ್ಯಾಮ್ನಾಗಿ ಹೇಳ್ತಾರೆ, ಅದೇ ರೀತಿಯಾಗಿ CP Yogesh ಅವರ ಹೆಸರನ್ನು ಕೂಡ ಹೇಳ್ತಾರೆ. ಇಲ್ಲ, ಡ್ಯಾಮನ್ನು ದೇವೇಗೌಡರು ಕೊಟ್ಟಿದ್ರು, ಆದರೆ ಹಳ್ಳಿ ಹಳ್ಳಿಗೂ ನೀರು ಕೊಟ್ಟಿದ್ದು CP Yogeshwar ಅವರ ಕಾರಣದಿಂದ ಇವತ್ತು ಹಳ್ಳಿ ಜನ ಏನಿದ್ದಾರೆ, ರೈತರು ಏನಿದ್ದಾರೆ, ಸಮೃದ್ಧಿ ಜೀವನ ಮಾಡ್ತಿದ್ದಾರೆ ಅನ್ನುವಂಥದ್ದು ಕೂಡ ಹೇಳುವಂಥದ್ದು.
ನೀರಾವರಿ ಅಂತ ಹೊರಟಾಗ, ಮತ್ತೆ ನೀರಾವರಿ ಅಂತ ಹೊರಟಾಗ ಕಾವೇರಿ ಬೇಸನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರು ಆವತ್ತು ಕಟ್ಟಿದಂಥ ಕಾಲದಲ್ಲಿ 2,40,000 ಹೆಕ್ಟೇರ್ ನೀರಾವರಿ ಮಾಡಿದರು. 84ರಲ್ಲಿ ನೀರಾವರಿ ಮಂತ್ರಿಯಾಗಿ 2,20,000 ನೀರಾವರಿ ಪ್ರದೇಶ ಮಾಡಿದ್ರು. ಅಪ್ಪರ್ ಕೃಷ್ಣ ಆಗ್ಬೋದು, ಕೃಷ್ಣ ಮೇಲ್ದಂಡೆ ಆಗ್ಬೋದು, ಆಲಮಟ್ಟಿ ಇರ್ಬೋದು. ಸರ್, ಒಂದು ಆಲಮಟ್ಟಿ ವಿಚಾರ ತಗೊಳ್ಳಿ, 12 ಮೀಟ್ರ್ ಎತ್ತರಿಸಿದ್ರು. ಅಲ್ಲಿ ಒಕ್ಕಲು ಇಲ್ವೇ ಇಲ್ಲ, ಎಲ್ಲ ಲಿಂಗಾಯತರು ಕುರುಬರು. ನಮ್ಗೆ ಓಟ್ ಮಾಡಲಿಲ್ಲ. ಆ ಮನೋಭಾವ ಅದಲ್ಲ, ಅಲ್ಲಿ ನಮ್ಗೆ ಓಟ್ ಮಾಡ್ತಾರೆ ಅಂತ ಮಾಡಲಿಲ್ಲ ಅವರು.
ಅಪ್ಪರ್ ಕೃಷ್ಣ ಪ್ರಾಜೆಕ್ಟನ್ನ ತುಂಡುಗುತ್ತಿಗೆ ಮಾಡಿ 150-200 ಕೇಸ್ಗಳನ್ನ ಕೋರ್ಟಲ್ಲಿದ್ದವು ಬಗೆಹರಿಸಿ 12-14 ತಿಂಗಳಲ್ಲಿ ಬಗೆಹರಿಸಿದ್ರು. ಅಲ್ಲಿ ನೀರಾವರಿ ಉಣ್ತಾರೋ ಯಾರು? ಬೇರೆ ಸಮುದಾಯದವರು. ಆದರೂ ನಾವು ದೇವೇಗೌಡರು ಬೈತಾ ಇರ್ತೀವಿ. ದುರದೃಷ್ಟ. ಈಗ ನಾವು ಒಂದೇ ಉದಾಹರಣೆ ಸರ್, ಈಗ ಎರಡೂ ರಾಷ್ಟ್ರೀಯ ಪಕ್ಷಗಳು ದೇವೇಗೌಡರನ್ನ ಏನೆಲ್ಲ ಮಾಡಿದ್ರು, ಏನು ಆಗಲೇ ಇಲ್ಲ. ಅವರು ಏನೇ ಮಾಡಬೇಕು ಮಾಡ್ಕೊಂಡೇ ಬಂದರು. ಅವರು ನಾಯಕತ್ವ ಗುಣ ಏನು ತೊಂದರೆ ಇಲ್ಲ. ಈಗ ಆಯ್ತು ಸರ್, ಈಗ ಯಾವುದೋ ಮೂಡಾ ಕೇಸೇ ತಗೊಳ್ಳಿ ಸರ್, 136 ಗೆದ್ದವ್ರೆ, ಸಂತೋಷಪಟ್ಟ ನಾವೆಲ್ಲ. DK Shivakumar ಮುಖ್ಯಮಂತ್ರಿ ಆಯ್ತಾನೆ ಸಂತೋಷಪಟ್ಟ, ಆಗಲಿಲ್ಲ, ಅದೆಲ್ಲೋ ಡೆಲ್ಲಿಲಿ ಅದೇನು ಮಾಡ್ಕೊ ಕೊಯ್ ಕೊಯ್ಕೊ ಬಂದ್ಬಿಟ್ರು, ಇಲ್ಲ ಅಂತಲ್ಲ. ಆ ಮೂಡಾ ಕೇಸಲ್ಲಿ ಇಡೀ ರಾಜಕಾರಣ ಕುಮಾರಸ್ವಾಮಿ ಅಂಡ್ ದೇವೇಗೌಡರು ತವೆ ಸುತ್ತು 136 ಸೀಟು ಸ್ಪಷ್ಟ ಬಹುಮತ. ಸಿದ್ದರಾಮಯ್ಯನೂ ಮೈ ಪರ್ಸ್ಕೊಂಡ್ರು, ಈಚೆ DK Shivakumar ಎಲ್ಲ ಸಚಿವರು ಎಲ್ಲೋ ಗುಲ್ಬರ್ಗದಲ್ಲಿ ಒಂದು ಸಚಿವ ಇದು ಪತ್ರಿಕಾಗೋಷ್ಠಿ ಕರೀತಾರೆ, ಕುಮಾರಸ್ವಾಮಿ ಬೈತಾರೆ. ಇನ್ಯಾವುದೋ ಧಾರವಾಡದಲ್ಲಿ ಕರೀತಾರೆ, ಕುಮಾರಸ್ವಾಮಿ ಬೈತಾರೆ.
ಟಾರ್ಗೆಟ್
ಅದು ಟಾರ್ಗೆಟ್ ಅಲ್ಲ, ಆ ನಾಯಕತ್ವದ ಗುಣ ಹೆಂಗೆ ಅಲ್ಲಿಗೆ ಸುತ್ತುವರಿತದೆ ನೋಡಿ, ಗಿರ್ಕೆ ಹೊಡಿತದೆ ರಾಜಕಾರಣ ಅಂದ್ರೆ. ಕುಮಾರಸ್ವಾಮಿ ದೇವೇಗೌಡ ಅಂದ್ರೆ ಗಿರ್ಕೆ ಹೊಡಿತದೆ. ಹೌದು, ನಾವು ಸೋತಿರ್ಬೋದು, ಇಲ್ಲ ಅಂತಲ್ಲ, ರಾಜಕಾರಣ ಎಲ್ಲ MIM leader ಇಲ್ಲ ಅಂತಲ್ಲ.
ಅಂದ್ರೆ ಬೇರೆಯವ್ರ ಬಗ್ಗೆ ಮಾತಾಡಲ್ಲ, ಕುಮಾರಸ್ವಾಮಿ ದೇವೇಗೌಡರ ಬಗ್ಗೆನೇ ಮಾತಾಡ್ತಾರೆ ಅಂತ.
ಮಾತು ಅದು 62ರಿಂದ ಬಂದದ್ದೇ ಅದು, 62ರಿಂದ ನೋಡಿ ಸರ್. ಬಹುಸಂಖ್ಯಾತರು ನಮ್ಮನ್ನ ಈಗ ರಾಮಕೃಷ್ಣ ಹೆಗಡೆ ತಗೊಳ್ಳಿ ಸರ್, ರಾಮಕೃಷ್ಣ ಹೆಗಡೆ ಪ್ರಧಾನಮಂತ್ರಿ ದೇವೇಗೌಡರು ಆಯ್ತಾ ಇದ್ರು. ಇಂಡಿಯಾ ಟುಡೇ ಅಂತ ಮ್ಯಾಗಝೀನಲ್ಲಿ ರಾಮಕೃಷ್ಣ ಹೆಗಡೆ ಪ್ರಧಾನಮಂತ್ರಿ ಅಂತಾನೆ ಬರೆದ್ರು. ಎಷ್ಟು ದೂರ ಆ ಭಾಗ ನೋಯಿಸ್ಕೊಂಡ್ರೆ ನಾವು ದಕ್ಷಿಣ karnataka ದಲ್ಲಿ 60 ಸೀಟ್ ಗೆಲ್ತೀವಿ, ನಮ್ಮಲ್ಲಿ ಒಗ್ಗಟ್ಟಿಲ್ಲ. ಈಗ ನೀರಾವರಿ ಅಂದ್ರೆ ರಾಮಕೃಷ್ಣ ಹೆಗಡೆಗೆ ಅದೇ ಆಯ್ತು 86-87ರಲ್ಲಿ 4,000 ಕೋಟಿ ನೀರಾವರಿ ಕೊಡ್ಬೇಕು, ಕೊಡ್ಲಿಲ್ಲ ಅಂತಾರೆ, ನಾನು ಸುಮ್ಮನೆ ಬಿಡಲ್ಲ ಅಂದ್ರೆ, ಕೊಡ್ಲಿಲ್ಲ ಅಂದ್ರೆ ರಾಜೀನಾಮೆ ಬಿಸಾಕ್ಬಿಟ್ಟು ಬಂದರು. ಅದು ನಾಯಕತ್ವದ ಗುಣ. ಆಗ ಅವರು ರೈತ ನಾಯಕ ಆದರು.
ಓಕೆ.
ಮುಖದ ಮೇಲೆ ಬಿಸಾಕಿದ್ರು ರಾಜೀನಾಮೆನ. ನೀರಾವರಿ ಕೊಡೋದಿಲ್ಲ ಅಂತಾರೆ, ನೀರಾವರಿ 4,000 ಕೋಟಿ ಬೇಕೇ ಬೇಕು ಅಂದರು, ಬಿಸಾಕ್ಬಿಟ್ಟು ಬಂದ್ರು. ಅದು ಅಲ್ಲಿ ಅಧಿಕಾರದಿಂದ ಹೋಗ್ಲೇ ಇಲ್ಲ. ನಾಯಕತ್ವ ಹೆಂಗೆ ಬೆಳೆಸ್ಕೊಂಬಂದ್ರು, ದೇವೇಗೌಡರನ್ನ ಯಾಕೆ ಇಂಟೆನ್ಷನ್ ಮಾಡ್ತಾರೆ, ಗುರಿಯಾಗಿ ಇಟ್ಕೋತಾರೆ ಅಂತಂದರೆ ಅವ್ರು ಎಲ್ಲ ಸಮುದಾಯನೂ ಗೌರವಿಸ್ತಾ ನಮ್ಮ ಸಮುದಾಯಕ್ಕೂ ಬೆಲೆ ಕೊಡ್ತಾನೆ ಬಂದರು ಅವರು. ಹಂಗಾಗಿ ಅವ್ರು ನೀರಾವರಿ ಇರ್ಬೋದು, ಮೀಸಲಾತಿ ಇರ್ಬೋದು, ಯಾವ್ದಾರ ತಗೊಳ್ಳಿ, ಎಲ್ಲವೂ ದೇವೇಗೌಡರು ಈ ರಾಜ್ಯಕ್ಕೆ ಯಾವುದೇ ತೊಂದರೆ ಮಾಡಲಿಲ್ಲ. ನಾನು ಹೇಳ, ಈಗ ಅಪ್ಪರ್ ಕೃಷ್ಣನೇ ತಗೊಳ್ಳಿ ಸರ್, ಯಾರು ನಮ್ಮ ಒಕ್ಲರು ಇಲ್ವೇ ಇಲ್ಲ ಅಲ್ಲಿ. 12 ಮೀಟ್ರ್ ಎತ್ತರಿಸಿ ಅಲ್ಲೂ ಲಕ್ಷಾಂತರ ಎಕರೆ ನೀರಾವರಿ ಆಯಿತು. ಊಟ ಮಾಡ್ತಾ ಇರೋದು ಬೇರೆ ವರ್ಗ.
ಅಂದರೆ ಈ ಸರಿ CP ಯೋಗೇಶ್ವರನ್ನ ಗೆಲ್ಸಿದ್ದಾರೆ. ಅವರು ನೀರಾವರಿ ಕ್ಷೇತ್ರಕ್ಕೆ ಕೊಟ್ಟಿರೋ ಕೊಡುಗೆಯನ್ನ ನೋಡಿ ಈ ಕ್ಷೇತ್ರದ ಜನ ಮತ ಹಾಕಿದ್ದಾರೆ ಅಂತ ಅನ್ಸುತ್ತಾ ಅನ್ನುವಂಥದ್ದು.
ನೀರಾವರಿ ನೀರಾವರಿ ಈ ಸಾರಿ ವರ್ಕೌಟ್ ಆಗಲಿಲ್ಲ ಕಣ. ನೀರಾವರಿ ಒಂದಷ್ಟು ಪ್ರಚಾರ ಗಿಟ್ಸ್ಕೊತದ, ಮತದಾರನಿಗೆ ನೀರಾವರಿ ಇದೆ ಅನ್ನೋದು ಬರಲಿಲ್ಲ.
ಮತ್ತೆ ಯಾವ
ನಾನು ಅದೇ ನಾನು ಹೇಳಿದ್ನಲ್ಲ, ಮಹಿಳೆಯರಿಗೆ ಯಾವಾಗ ಒಂದಷ್ಟು ಒಂದು ಕಂತು ಬಾಕಿ ಇದ್ದದ್ದು, ಇನ್ನೊಂದು ಕಂತು ಬಾಕಿ ಇದ್ದದ್ದು, ಆಮೇಲೆ ಹಾಲೊಂದು ಪ್ರೋತ್ಸಾಹಧನ, ಮತ್ತು ಅಕ್ಕಿ ಕಾಸು ಎಲ್ಲವೂ ಟೋಟಲಿ, ಈ ಅದು ಬಸ್ ಪ್ರಯಾಣ ಎಲ್ಲ ಟೋಟಲಿ
ಬಸ್ ಪ್ರಯಾಣ, ಎಲ್ಲ ಒಳಗೊಂಡ
ರಾಜ್ಯ ಸರ್ಕಾರದ ಈ ಗ್ಯಾರಂಟಿ ಯೋಜನೆಗಳು ಕೈ ಹಿಡೀತು ಅಂತ ನನ್ನ ಲೆಕ್ಕ. ನೀರಾವರಿದು ಬಿಡಿ, ನೀರಾವರಿ ಆಗ 2 ಸಾರಿ ಸೋತ ಬಿಟ್ರು ಯೋಗೇಶ್ವರು ಕುಮಾರಸ್ವಾಮಿ ಮೇಲೆ, ಆಗ ನೀರಾವರಿ ಮಾಡಿರಲಿಲ್ವೇ? ಅದಲ್ಲ ಈಗ ಈ ಚುನಾವಣೆಯಲ್ಲಿ ಅದಲ್ಲ ಟಾರ್ಗೆಟ್. ಕುಮಾರಸ್ವಾಮಿ ಟಾರ್ಗೆಟ್ ಮಾಡೋರು ಇಬ್ಬರೂ, DK Shivakumar and Yogeshwar. ಹಂಗಾಗಿ ಇಲ್ಲಿ ಹಿನ್ನಡೆ ಆಯಿತು ಹೊರತು ಇನ್ನೇನು ನಮಗೇನು ತೊಂದರೆನೇ ಅಲ್ಲ. ಈಗಲೂ ನಮ್ಗೆ ತೊಂದರೆ ಇಲ್ಲ, ನಮ್ಗೆ ರಾಜಕೀಯವಾಗಿ ಸರಿ ಹೋಯ್ತು ಅನ್ನಿಸ್ತದೆ ನನಗೆ. ರಾಜಕೀಯವಾಗಿ ನಮ್ಗೆ ತೊಂದರೆನೇ ಇಲ್ಲ, ಸಂತೋಷ. ಕಾಂಗ್ರೆಸ್ಗೆ ಹೋಗಲಿ, ಅವರು ಅಭಿವೃದ್ಧಿ ಮಾಡಲಿ, ಅವ್ರ ಅಧಿಕಾರ ಊಟ ಮಾಡಲಿ, ಅದಕ್ಕೆ ನಮ್ಗೆ ಬೇಜಾರು ಇಲ್ಲ. ನಮ್ಗೆ 2028ಕ್ಕೆ ಈ ತೊಂದರೆನೇ ಇಲ್ಲ. ಈ ಭಾಗದಲ್ಲಿ ಒಂದಷ್ಟು ಕ್ರೆಡಿಟ್ ಸಿಕ್ಕೇ ಸಿಗ್ತದೆ ಕುಮಾರಸ್ವಾಮಿಗೆ.
ಮತ್ತೆ JDS
ಬರುತ್ತೆ ಬಿಡೋಣ. ಅದು ನಾನು ಹೇಳಿದ್ನಲ್ಲಣ್ಣ, ಈ ಕನಕಪುರದಲ್ಲೂ ಸೋತರು, ಹೊಳೆ ನರಸೀಪುರದಲ್ಲೂ ಸೋತರು, ಎಲ್ಲವೂ. ಕುಮಾರಸ್ವಾಮಿನೇ ಎಷ್ಟು ಸಾರಿ ಸೋಲಿಲ್ಲ, ಮುಖ್ಯಮಂತ್ರಿ ಅಲ್ಲ ಇಲ್ವೇ ಸರ್? ಈಗ ಕುಮಾರಸ್ವಾಮಿ ಯಾರ ಮನೆ ಮಕ್ಕಳು ಓಲ ಇಲ್ವಲ್ಲಣ್ಣ? ಮುಖ್ಯಮಂತ್ರಿ ಕೊಡಿ, ನನಗೊಂದು ಅಧಿಕಾರ ಕೊಡಿ, ಇಲ್ಲ ನನ್ನ ಮಗನ ಕೊಡಿ, ನನ್ನ ಸೊಸೆಗೆ ಕೊಡಿ, ಎಲ್ಲ ಅವರೇ ಬಂದ್ರಲ್ವಣ್ಣ.
ಅವರೇ ಬಂದರು ಅಂತೀರಾ?
18ರಲ್ಲಿ ಏನಾಯ್ತಣ್ಣ, ಈ ಸಿದ್ದರಾಮಯ್ಯ ಕೈ ಕಟ್ಟೆ ಕೊಟ್ಕೊಂಡೆ ನಿಂತ್ಕೊಂಡ್ರು. ಧರ್ಮಸ್ಥಳದಲ್ಲಿ ಹೋಗಿ ಕೂತ್ಕೊಂಡು ಒಂದೊಂದು ಒಂದೊಂದು MLA ಕಳ್ಸಿ ಅಲ್ಲಿ ಕೆಡ್ಗೋದ್ರು. DK Shivakumar ಹೋಗಿ ಒಬ್ಬೊಬ್ರು ಮುಂದೆಗಡೆ ಕಳಿಸ್ಬಿಡೋದು, ಹಿಂದೆಗಡೆ ಹೋಗಿ ಬಾಂಬೆಲಿ ಹೇಳ್ತಾ ಇದ್ದು, ಎಲ್ಲವೂ ಕೆಡಗೋದ್ರು. ನೋಡಿ, ಅಲ್ಲಿ ಮೈತ್ರಿ ಧರ್ಮದಲ್ಲಿ ಅವತ್ತು ಕಾಂಗ್ರೆಸ್ ಅಂಡ್ JDS ಮೈತ್ರಿ ಧರ್ಮದಲ್ಲಿ DK Suresh ಒಬ್ಬನ್ನೇ ಗೆಲ್ಲಿಸ್ತಾ, ನಾವು ಅವರೊಬ್ಬರನ್ನೇ ಗೆಲ್ಲಿಸ್ತಾ ಅಲ್ಲಿ ಮೈತ್ರಿ ಧರ್ಮ ಫಾಲೋ ಅಪ್ ಮಾಡೋದು ನಾವು. ಅದನ್ನೇ ನಾವು ಹೇಳ್ತಾ ಇರೋದು, ನಾವು ಮೋಸ ಮಾಡಲಿಲ್ಲ. ಯಾವುದೇ ವರ್ಗಕ್ಕೂ ಗೌರವಿಸುವಿ, ಬೇರೆ ಜಾತಿ ವರ್ಗನೂ ಗೌರವಿಸುವಿ, ನಮ್ಮ ಜಾತಿಗೂ ಬೆಲೆ ಕೊಟ್ಟಿದ್ದೀವಿ, ಯಾರಿಗೂ ಮೋಸನೂ ಮಾಡಲಿಲ್ಲ ನಾವು. ಇತಿಹಾಸ ತಗೊಬನ್ನಿ ಬೇಕಾರೆ, ಎಲ್ಲಿಂದ ಎಲ್ಲಿಗಾರು ಇತಿಹಾಸ ಬೇಕಾದಷ್ಟು ಮಾತಾಡ್ಬೋದು, ಇನ್ನೂ 2 ಗಂಟೆ ಸತತವಾಗಿ ಮಾತಾಡ್ಬೋದು. ಈಗ ನಾವು ಒಕ್ಕಲೂರು ನಾಯಕ ಅಂತ ದೇವೇಗೌಡರು ಹೇಳಲೇ ಇಲ್ಲ, ನಾವು ಅನ್ಕೋತೀವಿ. ಈಗ ಆಯಿತು ಒಕ್ಕಲುಗರು, ನಾವು ಒಕ್ಕಲೂರು ಇಡೀ ಸಮುದಾಯ ಎರಡನೇ ಸಮುದಾಯ, ನಾವು ತಲೆ ಮೇಲೆ ಬಟ್ಟೆ ಹಾಕೋ ಕೆಲಸ ಮಾಡಲೇ ಇಲ್ಲ ಇಲ್ಲಿ ಗಂಟ. ದೇವೇಗೌಡರು ಯಾರಿಗಾರ ನಮ್ಗೆ ಅವಮಾನ ಆಗಿ ಮಾಡಿ ಹೌದು ಗೈಕೊಂಡೆ ತಿನ್ನೋಣ, ಆದರೆ ಅವಮಾನ ಆಗುವಂಥ ಕೆಲಸ ಮಾಡಲೇ ಇಲ್ಲ ಇಲ್ಲಿವರೆಗೂ. ಅದಕ್ಕೆ ಅವ್ರು ನಿಂತ್ಕೋತೀನಿ, ಗೆಲ್ಲೋ ಸೋಲೋ ನಾನು ನಿಂತ್ಕೋತೀನಿ, ನಂಬಿಕೆ ಅದು. ಈ ಬೇರೆ ಥರ ಕಾಕತಳಿಯ ಮಾಡಲ್ಲ ಅವರು, ಇದು ವಾಸ್ತವ.
ಈಗ ಹೇಳಿದ್ರಿ ನಾವು ಸೋಲಿಂದ ಧೃತಿಗೆಡಲ್ಲ, ಸೋಲು ಮತ್ತೆ ಗೆಲುವು ಸಿಗುತ್ತೆ ಅಂತ. ಆದರೆ ನಿಖಿಲ್ ಕುಮಾರಸ್ವಾಮಿ ಅವರ ವಿಚಾರದಲ್ಲಿ ಸತತ 3 ಸೋಲಾಗಿದೆ. ಈ ಬಾರಿನೂ ಕಳೆದ 2 ಬಾರಿ ಕೂಡ ಸೋತಿದ್ರು, ಮತ್ತೆ 3 ಸೋಲಾಗಿತ್ತು. ಇದು ಎಲ್ಲ ಒಂದು ಕಡೆ ದುಬಾರಿ ಅಂತ ಅನ್ನಿಸ್ತಿಲ್ವಾ ಅನ್ನೋ?
ಇಲ್ಲ ಇಲ್ಲ, ದುಬಾರಿ ಅಂತಲ್ಲ, ನಮಗೂ ನೋವಿದೆ. ಅದು ಸೋಲೆ ಬೇರೆ. ನಿಖಿಲ್ ಕುಮಾರಸ್ವಾಮಿ 3 ಸಾರಿ ಸೋಲೋದಲ್ಲಣ್ಣ, ಅದು ನಮಗೂ ನೋವೇನೆ. ಬಟ್ ಅವರು ಅದು ಯಾವ ಧೈರ್ಯದಲ್ಲಿ ಆ ಪ್ರೆಸ್ ಮೀಟ್ ಮಾರಿ ಕರೆದು ಮಾತಾಡ್ತಾರೋ ಅನ್ನೋದು ನಮಗೂ ಒಂದು ಸ್ವಲ್ಪ ಅದೆಲ್ಲೋ ಮರೆಸ್ತದೆ, ನಮಗೂ ನೋವದದು. 3 ಸಾರಿ ಸೋಲು ಅಂತಂದ್ರೆ ಅಷ್ಟು ಸುಲಭ ಅಲ್ಲ ಅದು.
ಹೌದು, ಅದು ಬೇರೆ ಯಾರು ಅಲ್ಲ, ಮಾಜಿ ಪ್ರಧಾನಿಗಳ ಮೊಮ್ಮಗ, ಮುಖ್ಯಮಂತ್ರಿಗಳ ಮಗ.
ಇವತ್ತು ಇರಲಿಲ್ಲ ಇರಲಿ ಅದೆಲ್ಲ ಮಾಜಿ ಪ್ರಧಾನಿ, ಮಾಜಿ ಮುಖ್ಯಮಂತ್ರಿ ಇಂದಿರಾ ಗಾಂಧಿನೇ ಸೋತಿದ್ಲು, ಬುಡಣ ಎಚ್ ಎನ್ ಬಹುಗುಣ ಸೋಲ್ಸಿದ್ರು ಅವತ್ತು. ಅದೆಲ್ಲ ಸೋಲು ಗೆಲ್ಲೋದು ಬುಡಿಯತ್ತಾಗ, ಅದನ್ನೇ ರಾಜಕೀಯ ಅನ್ನೋದು, ರಾಜಕಾರಣ ಅನ್ನೋದು ಅದೇನೆ. ಒಂದ್ಸಾರಿ ಅವಕಾಶ ಇವರು ಕೊಡ್ತಾರೆ, ಅವಕಾಶ ಅವರು ಕೊಡ್ತಾರೆ, ಅದು ಯಾವುದು ಒಳ್ಳೇದು ಆಗ್ಬೇಕು ಅನ್ನೋದನ್ನ ತೀರ್ಮಾನ ಮಾಡೋದು 5 ವರ್ಷಕ್ಕೆ ಬರೋದು ಅದಕ್ಕೆ.
ಓಕೆ, ಮುಂದಿನ ಬಾರಿ ನಿಖಿಲ್ ಇಲ್ಲಿಂದನೇ ಸ್ಪರ್ಧೆ ಮಾಡ್ತಾರಾ?
ಇಲ್ಲಿ ನೋಡೋಣ. ಇಲ್ಲ, ನನ್ನ ಪ್ರಕಾರ ಇಲ್ಲೇ ನಿಂತ್ಕೋದು ಭಾಳ ಉತ್ತಮ ಅನ್ನೋದು. ಇಲ್ಲಿ ಇನ್ನು ಬದಲಾವಣೆ ಮಾಡೋಕ್ಕಿಲ್ಲ, ಇಲ್ಲೇ ಉತ್ತಮ, ಇಲ್ಲೇ ನಿಂತ್ಕೊಳ್ಳೋದು, ನೆಕ್ಸ್ಟ್ ಚುನಾವಣೆಗೆ ಇಲ್ಲೇ ನಿಂತ್ಕೋಬೇಕು ಅನ್ನೋದು ನನ್ನ ಅಭಿಪ್ರಾಯ ಅನ್ನೋದು.
ಓಕೆ,
ಇನ್ನು ಬದಲಾವಣೆ ಏನು ಮಾಡೋದು ಬೇಡ, ಇಲ್ಲೇ ಮನೆ ಮಾಡಿಕೊಂಡು ಇಲ್ಲೇ ನೆಲಗಟ್ಟಾಡಿ ಕಷ್ಟ ಸುಖಕ್ಕೆ ಸ್ಪಂದಿಸಿದ್ರೆ ನೋಡೋಣ, ಆಮೇಲೆ ಒಂದು ಆಟ ಹಾಕೋಣ.
ರೆಡಿ ಆಗಿದ್ದೀರಿ ಈಗಲೇ?
ಇಲ್ಲ, ರೆಡಿ ಅಂತಲ್ಲ. ಈಗ ರಾಜಕೀಯ ಮಾಡು, ಈಗ ಡಾಕ್ಟ್ರ್ ಮಕ್ಕಳು ಡಾಕ್ಟ್ರ್ ಆಯ್ತಾರೆ, ಇಂಜಿನಿಯರ್ ಮಕ್ಕಳು ಇಂಜಿನಿಯರ್ ಆಯ್ತಾರೆ, ಇನ್ನೇನು ಅವ್ರು ರಾಜಕಾರಣನೇ ಬಂದ್ಬಿಟ್ಟದೆ, ರಾಜಕಾರಣನೇ ಮಾಡ್ಬೇಕಲ್ವ, ಇನ್ನೇನು ಮಾಡೋಕ್ಕಾಗದವರು? ಆ ವೃತ್ತಿಲೇ ಹೋಗ್ಬೇಕಾಯ್ತದೆ.
ಓಕೆ, ಅಂದರೆ ಈಗ CP Yogeshwara ಗೆಲುವಿಗೆ ನೀರಾವರಿ ಏನು ಕಾರಣ ಅಲ್ಲ ಅಂತ ಹೇಳ್ತಿದ್ದೀರಿ.
ನಾನು ನೀರಾವರಿ ಕಾರಣ ಅಲ್ಲ ಅಂತ ನಾನು ಅದ್ರ ಡೆಫಿನೇಷನ್ ಕೊಡಲ್ಲ. ನಾನು 3-4 ಕಾರಣ ಕೊಟ್ಟಲ್ಲ, ಅವೇ ಕಾರಣ ಅಂತ ನನ್ನ ಅನುಭವದಲ್ಲಿ ಹೇಳ್ತಾ ಇದ್ದೆ.
ಎಸ್, ಈಗ ಅವರಿಗೂ ಕೂಡ 2 ಸೋಲಾಗಿತ್ತು, ಈಗ ಮತ್ತು ಕೂಡ ಈಗ ಈ ಬಾರಿ ಗೆಲ್ಲಿಸಿದ್ದಾರೆ. ಎಸ್, ಈ ಸೋಲು ಆಗಬಾರ್ದು, ಮನೆ ಮಗ ಅನ್ನೋ ರೀತಿಲಿ ಗೆಲ್ಲಿಸಿದ್ರೆ ಹೇಗೆ?
ಇಲ್ಲ, ಅದ ಮನೆ ಮಗ ಸೋಲಾಗಬಾರ್ದು ಅನ್ನೋ ದಿಕ್ಕಿನಲ್ಲಿ ಯೋಚನೆ. ಅದನ್ನ 2 ಸಾರಿ ಯಾಕೆ ಸೋತ್ರು ಮೊದಲೇ? ಆಗಲೂ ಮನೆ ಮಗ ಅಲ್ವಾ, ಅದು ಬರಲೇ ಇಲ್ಲ ಕಾರಣ ಈ ಸಾರಿ ಅಣ್ಣ. ಇಲ್ಲ, ಅದು ಬರಲೇ ಇಲ್ಲ.
ಗ್ಯಾರಂಟಿ ವಿಚಾರಗಳು ಇವೆಲ್ಲ ಬಂತ
ನನ್ನ ಗ್ಯಾರಂಟಿ ವಿಚಾರಗಳು ಈ ಚುನಾವಣೆ ನಾಳಕ್ಕೆ ಅಂತ ಏನು ಅಕೌಂಟ್ಗೆ ಸರ್ಕಾರದ ಕಡೆಯಿಂದ ಎಲ್ಲ ಸವಲತ್ತು ಬಂತು, ಒಂದಷ್ಟು ಜನ ಆ ಕಡೆ ಒಲವು ಮಾಡಿದ್ರು.
ದುಡ್ಡು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.